ಯಸ್ಯ ಸಮಂತಾಜ್ಜಿನಶಿಶಿರಾಂಶೋಃ ಶಿಷ್ಯಕಸಾಧುಗ್ರಹವಿಭವೋऽಭೂತ್ ತೀರ್ಥಮಪಿ ಸ್ವಂ ಜನನಸಮುದ್ರ ತ್ರಾಸಿತಸತ್ವೋತ್ತರಣಪಥೋऽಗ್ರಂ.
ಯಸ್ಯ ಯಾವ ಜಿನಶಿಶಿರಾಂಶೋಃ ಜಿನನೆಂಬ ಚಂದ್ರನ ಶಿಶಿರಾಂಶೋಃ ಶಿಶಿರ ಶಾಂತಿ ಕೊಡುವ ಅಂಶೋಃ ವಚನವೆಂಬ ಕಿರಣದ ಸಮಂತಾತ್ ಸುತ್ತಲೂ ಶಿಷ್ಯ ಸಾಧುಗ್ರಹ ವಿಭವಃ ಶಿಷ್ಯಕ ಶಿಷ್ಯರಾದ ಸಾಧು ಭವ್ಯಾತ್ಮರೆಂಬ ಗ್ರಹ ಗ್ರಹಗಳ ವಿಭವಃ ವೈಭವವು ಅಭೂತ್ ಇರುತ್ತಿತ್ತೋ ಸ್ವಂ ತನ್ನ ತೀರ್ಥಮಪಿ ಶಾಸ್ತ್ರವೂ ಕೂಡ ಜನನ ಸಮುದ್ರಾತಾಶ್ರಿತ ಸತ್ವೋತ್ತರಣ ಪಥಃ ಜನನ ಜನ್ಮವೆಂಬ ಸಂಸಾರವೆಂಬ ಸಮುದ್ರ ಸಮುದ್ರದಿಂದ ತ್ರಾಸಿಕ ಹೆದರಿಸಲ್ಪಟ್ಟ ಸತ್ವ ಪ್ರಾಣಿಗಳಿಗೆ ಉತ್ತರಣ ಪಥಃ ದಾಟುವ ಮಾರ್ಗಕ್ಕೆ ಅಗ್ರಂ ಪ್ರಧಾನವಾದುದು ಅಭೂತ್ ಆಯಿತೋ ತಂ ಜಿನಸಿಂಹಂ ಶರಣಮಿತೋಸ್ಮಿ ಅಂತಹ ಜಿನಶ್ರೇಷ್ಠನನ್ನು ಮೊರೆ ಹೊಂದಿರುತ್ತೇನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವ ಮಲ್ಲಿನಾಥ ಸ್ವಾಮಿ ಎಂಬ ಚಂದ್ರನ ಪರಮಶಾಂತವಾದ ವಚನವೆಂಬ ಕಿರಣಗಳ ಸುತ್ತಲೂ ಶಿಷ್ಯರಾದ ಯತಿಗಳು ಮತ್ತು ಭವ್ಯರೆಂಬ ನಕ್ಷತ್ರ ಸಮೂಹಗಳು ಇದ್ದವೆಂದು ಆ ಭಗವಂತನ ದಿವ್ಯ ಧ್ವನಿಯಿಂದುಂಟಾದ ದ್ವಾದಶಾಂಗ ಶಾಸ್ತ್ರವೂ ಕೂಡ ಸಂಸಾರ ಸಮುದ್ರದಿಂದ ಪಾರಾಗುವುದು ಬಲು ಕಷ್ಟ ಸಾಧ್ಯವೆಂಬ ಭ್ರಮೆಗೊಂಡ ಭವ್ಯರಿಗೆ ಸನ್ಮಾರ್ಗವನ್ನು ತೋರಿಸಲು ಶ್ರೇಷ್ಠವೂ ಆಗಿದೆ ಎಂಬ ಭಾವವು.